ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ನಮ್ಮನೆ ಯುಗಾದಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಇವತ್ತು ನೀರು ಬೇವಿಗೆ ಅಂತಂದ್ಬಿಟ್ಟು ಅಮಾವಾಸ್ಯೆ ದಿನವೇ ನಾವೆಲ್ಲ ತಯಾರಿ ಮಾಡ್ಕೊಂಡಿರ್ತೀವಿ. ಅಂದರೆ ನಾಳೆ ಬೆಳಗ್ಗೆನೇ ಪಾಡ್ಯಕ್ಕೆ ಮಾಡಬೇಕಲ್ವ ಬೇವು ಅಂತಂದ್ಬಿಟ್ಟು. ಇಲ್ಲಿ ನಾನು ಬೆಳಗಡ್ಲೆನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕಿ ಜೊತೆಗೆ ಬೆಲ್ಲನ ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಸುತ್ತು ಬೇವು ರೆಡಿ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಕ್ಕಿಯಲ್ಲಿ ರೆಡಿ ಮಾಡ್ತಾಯಿದ್ದಾರೆ. ನಾವು ಇದೇ ರೀತಿಯೇ ಮಾಡೋದು, ಬೇವು ಮಾಡೋದು. ಅಂದರೆ ಶಾವಿಗೆ ಬಸಿತೀವಿ ಸ್ನೇಹಿತರೆ. ಶಾವಿಗೆ ಈ ಪುಡಿ, ಈ ಬೇವಿನ ಪುಡಿ ಜೊತೆಗೆ ಬೆಲ್ಲದಲ್ಲೂ ಮಿಕ್ಸ್ ಮಾಡಿಕೊಂಡು ಊಟ ಮಾಡೋದು ಪಾಡ್ಯ ದಿನ. ಇಲ್ಲಿ ಬೇವು ರೆಡಿ ಮಾಡ್ಬೇಕಲ್ವ, ಅದಕ್ಕೋಸ್ಕರ ಬೇವು ಈ ರೀತಿ ಏನು ಬೇವಿನ ಹೂವು ಇರುತ್ತಲ್ಲ ಅದನ್ನು ದಳ ದಳ ಆಗಿ ಹರ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ವಿ. ಇದು ಬೇವಾಯಿತು. ಇಲ್ಲಿ ಮಾವು ಯಾವ ರೀತಿ ಹಾಕ್ಕೊತೀವಿ ಅಂದರೆ ಮಾವಿನಕಾಯಿ ಏನಿರುತ್ತೆ ಅಲ್ವಾ ಅದನ್ನು ಕೂಡ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಸ್ವಲ್ಪ ಅಂದರೆ ಲೈಟಾಗಿ, ತುಂಬ ಜಾಸ್ತಿ ಎಲ್ಲ ಇಲ್ಲ. ಶಾಸ್ತ್ರ ಪೂರ್ತಿ ಅಂತಂದ್ಬಿಟ್ಟು ಮಾವು ಬೇವು ಬೆಲ್ಲ ಅಂತಂದ್ಬಿಟ್ಟು ಪಾಡ್ಯಕ್ಕೆ ನಾವು ಊಟ ಮಾಡೋರು ಊಟ ಮಾಡೋದಕ್ಕೆ ಈ ರೀತಿ ತಯಾರಿ ಮಾಡ್ಕೊತಿರ್ತೀವಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮಗಾಗಿ ಇಷ್ಟ ಇತ್ತು ಅಂತಂದರೆ ಗೋಡಂಬಿ ದ್ರಾಕ್ಷಿ ಮತ್ತು ಬಾದಾಮಿ ಬೀಜ ಎಲ್ಲನೂ ಪೌಡ್ರ್ ಮಾಡಿಕೊಂಡು ಅಂದರೆ ತರಿ ತರಿಯಾಗಿ ರುಬ್ಕೊಂಡು ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡ್ರೆ ತು ಇನ್ನೂ ತುಂಬ ರುಚಿಯಾಗಿರುತ್ತೆ. ಬಟ್ ನಾವು ಅದು ಯಾವುದೂ ಹಾಕಲ್ಲ, ಅಂದರೆ ಈ ಐಟಮೇ ಸಿಗುತ್ತೆ. ನಾವು ಬೇವು ರೆಡಿ ಮಾಡೋದಕ್ಕೆ ಅಂತಂದ್ಬಿಟ್ಟು ಬೇವಿನ ಒಂದು ಅಚ್ಚು ಕೊಡು ಅಂದರೆ ಅದನ್ನೇ ಕೊಟ್ಬಿಡ್ತಾರೆ, ಎಲ್ಲ ಗಸಗಸೆ ಎಲ್ಲನೂ ಸಿಗುತ್ತೆ. ಅದೇ ರೀತಿ ಇಲ್ಲಿ ನಾನಿಲ್ಲಿ ಬೇವೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ನೆಕ್ಸ್ಟು ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಪಾಡ್ಯ ದಿನ ಎಲ್ಲ ತಲೆ ಸ್ನಾನ ಎಲ್ಲ ಮಾಡ್ಕೊಂಡಾದಮೇಲೆ ಪಾಡ್ಯಕ್ಕೆ ನಾವು ಮಾವಿನಕಾಯಿ ಚಿತ್ರಾನ್ನ ಜೊತೆಗೆ ನುಗ್ಗೆಕಾಯಿ ಸಾಂಬಾರು, ಅನ್ನ, ಶಾವಿಗೆ ಬಸಿಬೇಕು, ಆ ರೀತಿ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ. ಈ ಕಡೆ ಅನ್ನ ಕುದೀತಾ ಇದೆ. ಆಲ್ಮೋಸ್ಟ್ ಅಕ್ಕ ಸ್ವಲ್ಪ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಮನೇಲಿದ್ದಾರೆ ಅವರು, ರಜೆ ಇತ್ತು ಇವತ್ತು, ಹಾಗಾಗಿ ಮನೆಯಲ್ಲೇ ಇದ್ದಾರೆ. ಒಂದು ಕಡೆ ಬೇಜಾರು ಇದೆ, ಏನು ಬೇಜಾರಪ್ಪ ಅಂತ ತೋರಿಸ್ಕೊ ತಿಳಿಸ್ಕೊಡ್ತೀನಿ ಆದಷ್ಟು. ಇಲ್ಲಿ ನೋಡ್ತಾ ಇರ್ಬೋದು ಪೂಜೆ ಈ ರೀತಿ ರೆಡಿಯಾಗಿದೆ. ನಾನು ಹೇಳಿದ್ನಲ್ವ ಶಾವಿಗೆ ಬಸಿಬೇಕು ಅಂತಂದ್ಬಿಟ್ಟು, ಆ ಶಾವಿಗೆನ ಈ ಒಂದು ಎರಡು ಕಟ್ಟು ಆಗುವಷ್ಟು ಶಾವಿಗೆ ಬೇಕಾಗುತ್ತೆ ನಮಗೆ. ಕುದಿಯೋ ನೀರಿಗೆ ಜಸ್ಟ್ ಈ ರೀತಿ ಎರಡೇ ಭಾಗ ಮಾಡ್ತೀನಿ ಅಷ್ಟೇ, ತುಂಬ ಕಟ್ ಮಾಡಲ್ಲ. ಎರಡು ಭಾಗ ಮಾಡಿಕೊಂಡು ಬಿಸಿ ನೀರಲ್ಲಿ ಅಂದರೆ ಕುದಿಯುತ್ತಿರುವಂಥ ನೀರಲ್ಲಿ ಹಾಕಿಬಿಟ್ಟು ಶಾವಿಗೆ ಬಸಿದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎರಡೇ ಭಾಗನೇ ಮಾಡ್ಕೊಂಡಿದ್ದೀನಿ. ಇಷ್ಟುದ್ದ ಅಂತ ಹೇಳ್ತೀರಾ, ಬಟ್ ನೀರಾಗ ಹಾಕಿದ್ಮೇಲೆ ಇನ್ನೂ ತುಂಡಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ನೀರು ಕಾದಾದಮೇಲೆ ನಾನಿಲ್ಲಿ ಈ ಶಾವಿಗೆನ ಹಾಕ್ಕೊತಾ ಇದ್ದೀನಿ.
ಈ ರೀತಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಲೈಟಾಗಿ ಕುದಿ ಬಂತು ಅಂದರೆ ಮುಗೀತು. ನೀರು ಹಾಕಿ ಮತ್ತೆ ಕೋಲ್ಡ್ ಇರುವಂಥ ನೀರನ್ನು ಹಾಕಿಬಿಟ್ಟು ಬಸಿದ್ರೆ ಉದುರುದ್ರಾಗಿ ಶಾವಿಗೆ ರೆಡಿಯಾಗುತ್ತೆ ಸ್ನೇಹಿತರೆ. ಹೇಳಿದ್ನಲ್ವ, ಆ ಬೇಜಾರು ವಿಷಯ, ಹಬ್ಬ ಮಾಡೋಕ್ಕೂ ಮನಸ್ಸಿಲ್ಲ, ಆದರೂ ಕೂಡ ಒಲ್ಲದ ಮನಸ್ಸಿಂದ ಹಬ್ಬ ಮಾಡ್ತಾಯಿದ್ವಿ. ಏನಪ್ಪ ಬೇಜಾರು ಅಂತಂದರೆ, ನಮ್ಮ ಅಕ್ಕ ಇದ್ದಾರೆ, ಅಂದರೆ ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ನಮ್ಮಮ್ಮ ನಮ್ಮ ದೊಡ್ಡಮ್ಮ ಅಕ್ಕ ತಂಗಿ, ಅವರ ಮಗಳ ಒಂದು ಮಗ ಏನಿದೆ ಇದಾನೆ ಇದ್ದಾನೆ ವಿನ್ನು ಅಂತಂದ್ಬಿಟ್ಟು, ಅವನಿಗೆ ತುಂಬ ಹುಷಾರಿಲ್ಲ. ಬೆಳಗ್ಗೆ ಆದ ತಕ್ಷಣ ಫೋನ್ ಮಾಡ್ತೀವಿ, ಸಾಯಂಕಾಲ ಆದ ತಕ್ಷಣ ಫೋನ್ ಮಾಡ್ತೀವಿ, ಹೇಗಿದ್ದಾನೆ ಹೇಗಿದ್ದಾನೆ ಅಂತಂದ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ಡಿಸೈಡ್ ಮಾಡಿದ್ವಿ. ನಾನು ಅಕ್ಕ ಕೂಡ. ತುಂಬ ದೂರೇನಿಲ್ಲ, ಹಬ್ಬ ಇರೋದ್ರಿಂದ ಸ್ವಲ್ಪ ಇದನ್ನು ಮಾಡ್ಕೊಂಡಿದ್ವಿ, ಹೋಗೋಣ ನಾಳೆ ಹೋಗೋಣ ಅಂತಂದ್ಬಿಟ್ಟು. ಅದಕ್ಕೆ ಇವತ್ತು ಪಾಡ್ಯ ದಿನ ಬೇಡ, ನಾಳೆ ಹೋದ್ರೆ ಆಯಿತು ಅಂತಂದು ಮಾತಾಡಿಕೊಂಡು ಸುಮ್ಮನೆ ಆದ್ವಿ. ನೆಕ್ಸ್ಟು ನೋಡ್ತಾ ಇರ್ಬೋದು ಈ ರೀತಿ ಕುದೀತಾ ಇದೆ ಸ್ನೇಹಿತರೆ. ಇವಾಗ ಫುಲ್ ಕೋಲ್ಡ್ ನೀರು ಅಂತ ಹಾಕಿಬಿಟ್ಟು, ಕೋಲ್ಡ್ ಇರುವಂಥ ನೀರನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಏನಪ್ಪ ಅಂದರೆ ಹೊಸ ಶಾವಿಗೆ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಮುದ್ದೆ ಕೂಡ ಆಯಿತು, ಅಂದರೆ ಮೆತ್ತಗಾಯಿತು, ಉದುರು ಉದುರಾಗಿ ಬರಲಿಲ್ಲ ನಮಗೆ, ಈ ರೀತಿ ಬಂತು. ಅಂದರೆ ಹಳೆಯ ಶಾವಿಗೆ ಆಗಬೇಕು, ಒಂದು ವರ್ಷದ ಹಿಂದೆ ಎರಡು ವರ್ಷದ ಹಿಂದೆ ಆದರೆ ಆದರೆ ತುಂಬ ಚೆನ್ನಾಗಿ ಬರುತ್ತೆ.
ಇವತ್ತು ಈಗ ಆಗೈತಿ, ಆಮೇಲೆ ಬಂದೈತೆ ತಗೊಳಕ್ಕೆ.
ಇಲ್ಲಿ ಅಕ್ಕ ನೀರು ಬೇವಿಗೆ ಅಂತಂದ್ಬಿಟ್ಟು ಎಲ್ಲ ಹಣ್ಣುಗಳನ್ನು ಹೆಚ್ತಾ ಇದ್ದಾರೆ ಸ್ನೇಹಿತರೆ.
ಅವ್ರಿಗೆ ಆಕಿಗೆ ಹೇಳೋತ್ತಿಗೆ.
ಕರ್ಮುಂಚಣ್ಣು ಮತ್ತು ಸಾರಿ ಕರ್ಬೂಜ ಹಣ್ಣು ಮತ್ತು ಬಾಳೆಹಣ್ಣು ಇದೆಲ್ಲ ಕಟ್ ಮಾಡಿಕೊಂಡು ಬೇವು ಮಾಡೋಣ, ನೀರು ಬೇವು ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾಯಿದ್ವಿ.
ಸಾಕ. ಸಾಕು ಸಾಕು, ಭಾಳ ಸುಮ್ಮನೆ ಮತ್ತೆ ಅದನ್ನು ಇದನ್ನ ಹಾಕೋದು.
ಜೊತೆಗೆ ದ್ರಾಕ್ಷಿ ಇದು ಮಾಡ್ಕೊತ ನಮ್ಮ ಏನು ಹುಷಾರಿಲ್ಲ ಅಂತ ಹೇಳಿದ್ವಲ್ವ, ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಪಾಡ್ಯ ಎಲ್ಲ ಮುಗೀತು. ನೆಕ್ಸ್ಟ್ ಡೇ ಹೋಳಿಗೆ ಮಾಡಬೇಕಲ್ವ, ಆ ಹೋಳಿಗೆ ಮಾಡೋ ದಿನವೇ ಅಂದರೆ ನಾವು ಊರಿಗೆ ಹೋಗೋದೆಲ್ಲ ಪ್ಲ್ಯಾನಿಂಗ್ ಇತ್ತು. ಹಬ್ಬ ಈಗ ಮನೇಲಿ ಹಳ್ಳಿ ಕಡೆ ಹೆಂಗಂದರೆ ಹಬ್ಬ ಇತ್ತು ಅಂದರೆ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಮನಸ್ಸಿರಲ್ಲ, ಕಳ್ಸೋಕ್ಕೂ ಮನಸ್ಸಿರಲ್ಲ, ಅದರಲ್ಲಿ ನಮಗೆ ಹೋಗ್ಬೇಕನ್ನೋ ಆ ಥರ. ಹಾಗಾಗಿ ಅಕ್ಕ ನಾನು ಮಾತಾಡ್ಕೊಂಡ್ವಿ ಏನಂತಂದರೆ, ಬೆಳಗ್ಗೆ ಬೇಗ ಎದ್ಬಿಟ್ಟು ಹೋಳಿಗೆ ಮಾಡಬೇಕಲ್ವ, ಹೋಳಿಗೆ ಅನ್ನ ಸಾಂಬಾರೆಲ್ಲ ಮಾಡಿಟ್ಟು ಹೋಗಿ ನೋಡ್ಕೊಂಬರೋಣ ಅಂತ ಮಾತಾಡ್ಕೊಂಡ್ವಿ. ಆಯಿತು ಅಂತಂದ್ಬಿಟ್ಟು ಹೊಂಟಿವಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೊಬ್ಬರಿ ಏನು ಹೊಡ್ಕೊಂಡೆ ಅಲ್ವಾ, ಕೊಬ್ಬರಿ ಮತ್ತು ಎಲ್ಲ ಮಿಕ್ಸಿ ಮಾಡಿಕೊಂಡು ಈ ರೀತಿ ಹಾಲು ತಕ್ಕೊಂಡು ನೀರು ಬೇವನ್ನು ರೆಡಿ ಮಾಡ್ತಾಯಿದ್ದೀನಿ. ಇದೇನು ಕಾಯಿ ಹಾಲು ಒಡೆದಿದ್ವಲ್ವ, ಅದೇ ಕಾಯಿ ಹಾಲು ಇದ್ರ ಜೊತೆಗೆ ಶೇ ಸೇರಿಸ್ಕೊಂಡು ನೀರು ಬೇವು ಮಾಡೋದ್ರಿಂದ ತುಂಬ ಚೆನ್ನಾಗಿ ತುಂಬ ರುಚಿಯಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿದ್ರೆ ಇನ್ನೂ ಖುಷಿ ಆಗ್ಬೋದು. ನೆಕ್ಸ್ಟು ಯಾವಾಗಾದ್ರೂ ಕುಡಿಬೇಕು ಅನ್ಸಿದ್ರೆ ಈ ವಾತಾವರಣಕ್ಕೆ, ಈ ಬಿಸಿಲಿಗೆ ನೀರು ಬೇವು ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಈ ಹಣ್ಣನ್ನು ಅಷ್ಟನ್ನು ಸೇರಿಸ್ಕೊಂಡು ಅಂದರೆ ನಾವು ಇಲ್ಲೇ ಐಸು ಗಡ್ಡೆ ಇರುತ್ತೆ, ಐಸ್ ಗಡ್ಡೆನ ಹಾಕ್ಕೊಂಡ್ವಿ ಸ್ವಲ್ಪ. ಇನ್ನು ಕೋಲ್ಡ್ ನೀರು ಕೂಡ ಹಾಕ್ಕೊಂಡ್ವಿ. ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ನೀವು ಮಾಡ್ಕೋಬೋದು. ಹಣ್ಣು ಏನಿರುತ್ತೆ ಅಲ್ವಾ, ಜಾಸ್ತಿ ಕಟ್ ಮಾಡಿಕೊಂಡು ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಮಗಿಷ್ಟೇ ಸಾಕಾಗುತ್ತೆ, ಹಾಗಾಗಿ ನಮಗಿಷ್ಟೇ ಮಾಡ್ಕೊಂಡಿದ್ದು. ಇಲ್ಲಿ ಕಾಯಲು ಜಾಸ್ತಿ ಇರೋದಿಲ್ಲ, ಇನ್ನು ಇನ್ನು ಎಳ್ನೀರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ನಮಗೆ ಎಳ್ನೀರು ಇರಲಿಲ್ಲ, ಕಾಯಲ್ಲೇ ಎರಡು ಕಾಯಿ ಒಡೆದ್ಬಿಟ್ಟು ರುಬ್ಕೊಂಡು ಈ ರೀತಿ ಮಾಡ್ಕೊಂಡಿದ್ವಿ. ಬೆಲ್ಲ ಹಾಕ್ಕೊಂಡ್ರೆ ನೋಡ್ಕೊಂಬಿಟ್ಟು ಬೆಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕರೆಕ್ಕಿಂತ ಬೆಲ್ಲ ಬೆಸ್ಟು. ಇದು ಕುಡಿಯೋದಕ್ಕೆ ಅಂತ ತುಂಬ ಚೆನ್ನಾಗಿ ಆಗುತ್ತೆ. ಇದು ಈ ರೀತಿ ನಮ್ಮ ಕಡೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತೀಲಿ ನೀರು ಬೇವನ್ನ ಮಾಡ್ತಾರೆ. ನಾವು ಮಾಡೋದು ಈ ರೀತಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಪೌಡ್ರ್ ಇತ್ತಲ್ವ, ನಾನು ಬೇವು ಪುಡಿ ಬೇವು ಅಂತ ಮಾಡಿದ್ವಲ್ವ, ಅದನ್ನೇ ಮಿಕ್ಸಿ ಮಾಡ್ಕೊಂಡು ಇದರಲ್ಲೇ ಜೊತೆ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿದ್ವಿ ಅದ್ರ ಜೊತೆಗೆ. ಮತ್ತು ಬೇವಂತ ಬೇಕಲ್ವ, ಅದಕ್ಕೋಸ್ಕರ ಮಾವು ಬೇವು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಬೇವಾಗುತ್ತೆ. ಅದಕ್ಕೋಸ್ಕರ ಆ ಪುಡಿ ಬೇವನ್ನು ಅದ್ರೊಳಗೆ ಹಾಕ್ಕೊಂಡು ಲೈಟಾಗಿ ಇಟ್ಕೊಂಡ್ವಿ. ನೋಡ್ತಾ ಇರ್ಬೋದು. ಇವಾಗ ನಾವು ಊಟ ಮಾಡೋಣ ಅಂತ ಎಲ್ಲನೂ ನೀಡ್ಕೊಂಡಿದ್ದು ತೋರಿಸಿದ್ನಲ್ವ, ಈ ರೀತಿ ಹಾಕ್ಕೊಂಡು ಆ ಶಾವಿಗೆ, ಬೆಲ್ಲದಾಲು, ಬೆಲ್ಲ ಕೂಡ ಬೆಲ್ಲದಾಲು ಕೂಡ ಕಾಯಿಸಿದ್ವಿ. ಬೆಲ್ಲದಾಲು, ಹಾಲು ಬೇಕಾದರೆ ಹಾಲು. ಈ ರೀತಿ ನಮ್ಮ ಕಡೆ ಊಟ ಯುಗಾದಿ ಹಬ್ಬ ಅಂದರೆ ಈ ರೀತಿ. ಜೊತೆಗೆ ಚಿತ್ರಾನ್ನ ಮಾಡಬೇಕಂತ ಹೇಳಿದ್ನಲ್ವ, ಚಿತ್ರಾನ್ನ ಒಂದೇ ಒಂದು ಮಿರ್ಚಿ, ಸಿಂಪಲ್ಲಾಗಿ ಎಲ್ಲನೂ ಊಟ ಮಾಡಬೇಕು ಅಂತಂದ್ಬಿಟ್ಟು ಸಿಮ್ ಸಿಂಪಲ್ಲಾಗಿ ಮಾಡಿದ್ದು. ಚಿತ್ರಾನ್ನ ಜೊತೆಗೆ ಅನ್ನ ಸಾಂಬಾರು ಕೂಡ, ನುಗ್ಗೆಕಾಯಿ ಸಾಂಬಾರು ಅಂತ ಹೇಳಿದ್ನಲ್ವ. ಈ ದಿನದಲ್ಲಿ ಈ ಅಷ್ಟು ಐಟಮು ಇವತ್ತು ಪಾಡ್ಯ ದಿನ ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತೀವಿ, ಅಡುಗೆ ರೆಡಿ ಮಾಡ್ಕೋತೀವಿ. ನೋಡಿದ್ರಲ್ವ ಸ್ನೇಹಿತರೆ ಯಾವ ರೀತಿ ಇತ್ತು. ನೈಟ್ಗೆ ನನ್ನ ಮಗಳ ಬರ್ತಡೇ ಇತ್ತು, ಅದು ಪಾಡ್ಯ ದಿನವೇ ಬಂದಿತ್ತು. ಅದಕ್ಕೋಸ್ಕರ ಮತ್ತೆ ನೈಟ್ಗೆ ಈ ರೀತಿ ಪಾ ಹಬ್ಬನ ಆಚರಣೆ ಮಾಡಿದ್ವಿ. ಆದರೂ ಖುಷಿ ಇರಲಿಲ್ಲ, ಮಗಳ ಆಸೆ ಏನು ಮಾಡೋಕ್ಕಾಗಲ್ಲ. ಕೇಕ್ ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಅವಳಿಗೆ ಆಸೆ ಪಟ್ಲು, ವರ್ಷಕ್ಕೆ ಒಂದು ಸರಿ ಕೇಕ್ ಕಟ್ ಮಾಡ್ಬೇಕಂತಂದ್ಬಿಟ್ಟು. ಯಾಕಂದರೆ ಎಲ್ಲ ಮಕ್ಕಳದ್ದು ಕಟ್ ಮಾಡ್ತೀವಲ್ವ, ಇವಳ್ದು ಬಿಟ್ಟರೆ ಬೇಜಾರಾಗ್ತಾಳೆ ಅಂತಂದ್ಬಿಟ್ಟು ಇಲ್ಲಿ ಎಲ್ಲರೂ ಹುಡ್ರು ಮಕ್ಕಳೆಲ್ಲ ಸೇರಿಕೊಂಡು ನನ್ನ ಮಗಳ ಬರ್ತಡೇನ ಆಚರಣೆ ಮಾಡಿದ್ದೀವಿ. ಅದು ಹಬ್ಬದ ದಿನ ಬಂದಿತ್ತು, ಒಂದು ಕಡೆ ಖುಷಿ ಇದೆ. ಅಕ್ಕನ ಮಗಳದ್ದು ಅಕ್ಕ ಅಕ್ಕನ ಮಗ ಒಂದು ಕಡೆ ನೋಡಿಕೊಂಡ್ರೆ ಸ್ವಲ್ಪ ಬೇಜಾರಿದೆ. ಹುಷಾರಿಲ್ಲ ಅಂದರೆ ನಾವು ಅಷ್ಟೊಂದು ಹಚ್ಕೊಂಡಿದ್ದ ಅವನು, ತುಂಬ ಹಚ್ಕೊಂಡಿದ್ದ, ಆಂಟಿ ಆಂಟಿ ಅಂತ. ತುಂಬ ಬೇಜಾರಾಗ್ತಾಯಿದೆ ಅವನಿಗೆ ಹುಷಾರಿಲ್ಲ ಅಂತಂದ್ಬಿಟ್ಟು. ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಬರ್ತಡೇ ಕೂಡ ನಾವು ಆಚರಣೆ ಮಾಡ್ಕೊಂಡ್ವಿ. ಈ ಬರ್ತಡೇಗೋಸ್ಕರ ನಾವು ಅಮ್ಮನ ಮನೆಗೆ ಹೋಗೋದು ಬೇಡ, ಇಲ್ಲೇ ನಾವು ಬರ್ತಡೇನ ಕೇಕ್ ಕಟ್ ಮಾಡೋಣ ಕೇಕ್ ಕಟ್ ಮಾಡೋಣ ಅಂತಂದ್ಬಿಟ್ಟು ನನ್ನ ಮಗಳು ಒತ್ತಾಯದಿಂದ ಇಲ್ಲೇ ನಮ್ಮ ಹಸ್ಬೆಂಡ್ ಮನೇಲೇ ನಾನು ಹಬ್ಬನ ಮಾಡಿದ್ದು, ಅವಳ ಬರ್ತಡೇ ಕೂಡ ಮಾಡಿದ್ದು. ಪ್ರತಿ ವರ್ಷ ಕೂಡ ನಾನು ಅಮ್ಮನ ಮನೇಲಿ ಮಾಡ್ತಾಯಿದ್ದೆ ಯುಗಾದಿ ಹಬ್ಬನ, ಮತ್ತು ಬರ್ತಡೇ ಕೂಡ ಅವಳದು ಇಲ್ಲೇ ಮಾಡ್ತಾಯಿದ್ವಿ. ಹಾಗಾಗಿ ಈ ವರ್ಷ ಅವಳಿಗೆ ಏನೋ ಗೊತ್ತಿಲ್ಲ, ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತಂದ್ಬಿಟ್ಟು, ಅಂದರೆ ಅವಳ ಫ್ರೆಂಡ್ಸು ಎಲ್ಲ ಇರ್ತಾರಲ್ವ, ಹಾಗಾಗಿ ಆ ಖುಷಿಗೆ ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತಂದ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ವಿ. ಅವಳ ಆಸೆಯಂತೆ ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಲ್ವ, ಗೊತ್ತಾಗಲ್ಲ ಅವ್ರಿಗೆ. ಅವಳಿಗೆ ಖುಷಿ ಇರಬೇಕನ್ನೋದೇ ಒಂದು ಆಸೆ, ಖುಷಿ ಅಷ್ಟೇ ಗೊತ್ತು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅಂತ ಅವಳ ಅವ್ರ ಅಪ್ಪಾಜಿನೇ ಇರಲಿ ಬಿಡು ಕಟ್ ಮಾಡೋಣ ಅಂತಂದ್ಬಿಟ್ಟು ಕಟ್ ಮಾಡಿಸಿದ್ರು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದೆ ಅಲ್ವಾ ಯುಗಾದಿ ಹಬ್ಬನ ಯಾವ ರೀತಿ ಮಾಡಿದ್ವಿ, ಒಲ್ಲದ ಮನಸ್ಸಿನಿಂದ ಹಬ್ಬ ಆಚರಣೆ ಮಾಡಿದ್ವಿ, ಮತ್ತು ಮಗಳ ಆಸೆಯಂತೆ ಬರ್ತಡೇ ಕೂಡ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಡೇ ಹೋಳಿಗೆ ಎಲ್ಲ ಮಾಡಿಕೊಂಡು ನಮ್ಮ ಅಕ್ಕನ ಮಗನ ನೋಡ್ಕೊಂಡು ಕೂಡ ಬಂದ್ವಿ. ತುಂಬ ಹುಷಾರಿರಲಿಲ್ಲ, ಒಂದು ದಿನ ಉಳಿಯೋದು ಡೌಟೇ ಆಗಿತ್ತು. ಆದರೂ ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ದೇವರು ಕಿತ್ಕೊತಾನೆ, ಮತ್ತು ಕೊ ಮತ್ತು ಕೊಡ್ತಾನೆ, ಮತ್ತು ಕಿತ್ಕೊತಾನೆ. ಹಾಗಾಗಿ ತುಂಬ ಬೇಜಾರಾಗುತ್ತೆ. ಮಕ್ಕಳು ಇಲ್ಲಾಂದ್ರೂ ಪರವಾಗಿಲ್ಲ, ಈ ಥರ ಆರೋಗ್ಯ ಸರಿ ಇರ್ ಇಲ್ಲದಂಥ ಮಕ್ಕಳನ್ನ ಕೊಡಬಾರ್ದು ಅನಿಸ್ಬಿಡುತ್ತೆ. ಈ ಒಂದು ಸಂಕಟ ಅನುಭವಿಸ್ಬೇಕಾಗುತ್ತೆ ತಾಯಿ ಆದವರು. ಇಲ್ಲಿ ಒಂದಿಷ್ಟು ನನ್ನ ಮಗಳ ಒಂದಿಷ್ಟು ಫೋಟೋ ಎಲ್ಲ ತೆಗ್ದಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಹಳ್ಳಿ ಹುಡುಗಿಗೆ ಕಂಪ್ಲೀಟಾಗಿ ವಿಡಿಯೋ ನೋಡಿ ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you for watching ಸ್ನೇಹಿತರೆ.